ನೀವು ಶಿಕ್ಷೆ ಕೊಡ್ಲಿಲ್ಲ ಅಂದ್ರೆ ತಗೊಂಬಂದು ಗ್ರಾಮಕ್ಕೆ ಒಪ್ಪಿಸಿ. ಅವನು ಸಿಗುವವರೆಗೂ ನಾವು ಶಾಲೆಯ ತಲೆಗೆ ಬಿಡೋದಿಲ್ಲ.
HD ಕೋಟೆ ತಾಲೂಕಿನ ಕಾಡಂಚಿನ ಗ್ರಾಮವೊಂದರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಗಿರೀಶ್ ಎಂಬುವವನು 5, 6, 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಲೈಂಗಿಕ ದೌರ್ಜನ್ಯವೆಸಗಿದ ಪ್ರಕರಣ ಮಾಧ್ಯಮದ ಮೂಲಕ ಬೆಳಕಿಗೆ ಬಂದು ಒಂದು ವಾರ ಕಳೆದರೂ ತಪ್ಪಿತಸ್ಥರಿಗೆ ಇನ್ನೂ ಕ್ರಮ ಜರುಗಿಸುವ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಮತ್ತು ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದರು.
ನೀವು ಶಿಕ್ಷೆ ಕೊಡ್ಲಿಲ್ಲ ಅಂದ್ರೆ ತಗೊಬಂದು ಗ್ರಾಮಕ್ಕೆ ಒಪ್ಪಿಸಿ. ನಾವು ಏನ್ ಮಾಡ್ಬೇಕು ಅವ್ನಿಗೆ ಅದೇ ರೀತಿ ಮಾಡೋದು. ನಮ್ಮ ಮಕ್ಳು ಎಷ್ಟು ನೋವು ಅನ್ಭೋಗ್ಸವೆ ಅಂದ್ರೆ ಅದ್ರ ಹತ್ತು ಫಸ್ಟ್ ಅವನಿಗೆ ಚಿತ್ರ ಹಿಂಸೆ ಕೊಡಬೇಕು ಅಂತ ನಮಗೆ ಸಖತ್ತು ಆಕ್ರಂದನವಿದೆ. ಅವನು ಸಿಗೋವರೆಗೂ ನಾವು ಶಾಲೆ ಅಂತ ತಲೆಗೆ ಬಿಡೋದಿಲ್ಲ. ಅದೇ ನಮ್ಮ ಮನವಿ.
ಶಾಲೆಗೆ ಆಗಮಿಸಿದ ಶಾಸಕರು ಮತ್ತು ಡಿಡಿಪಿಐ ಹಾಗೂ ಪೊಲೀಸ್ ಅಧಿಕಾರಿಗಳು ಆರೋಪಿ ಗಿರೀಶ್ನನ್ನು ಈ ಕೂಡಲೇ ಬಂಧಿಸಬೇಕು ಮತ್ತು ಪ್ರಕರಣದಲ್ಲಿ ಕ್ರಮ ವಹಿಸಲು ವಿಳಂಬ ನೀತಿ ಅನುಸರಿಸಿರುವ ಸಿಆರ್ಪಿ ದೀಪಾ, ಇಸಿಒ ಜೈರಾಮ್, ಬಿಇಒ ಕಾಂತರಾಜ್ರವರನ್ನು ಸೇವೆಯಿಂದ ವಜಾಗೊಳಿಸಬೇಕು ಎಂದು ಪಟ್ಟು ಹಿಡಿದ ಪರಿಣಾಮ ಸ್ಥಳದಲ್ಲಿಯೇ ಶಾಸಕರ ಸೂಚನೆ ಮೇರೆಗೆ ಡಿಡಿಪಿಐ ಜವರೇಗೌಡ ಮೂವರನ್ನು ಅಮಾನತುಗೊಳಿಸಲಾಗಿದೆ ಎಂದು ತಿಳಿಸಿದರು.
ನಾನಿವತ್ತು ಕ್ರಮ ತಗೋತೀನಿ. CRP ಮತ್ತು ECOನ ಇವತ್ತು ಅಮಾನತು ಪಡಿಸ್ತೀನಿ ನಾನು.
ಸರ್ಕಾರಿ ಶಾಲಾ ಮುಖ್ಯ ಶಿಕ್ಷಕ ಗಿರೀಶ್ ಎಂಬುವವನು ಕಳೆದ ಡಿಸೆಂಬರ್ ತಿಂಗಳಿನಿಂದ ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ಲೈಂಗಿಕ ಕಿರುಕುಳ ಕೊಡುತ್ತಿದ್ದು, ಫೆಬ್ರವರಿ 19ರಂದು ತನ್ನ ಆಫೀಸ್ ರೂಮ್ನಲ್ಲಿಯೇ ಮಧ್ಯಾಹ್ನ ಬಿಸಿ ಊಟದ ನಂತರ ಜಂತು ಹುಳು ಮಾತ್ರೆ ಎಂದು ನಿದ್ರೆ ಮಾತ್ರೆ ನೀಡಿ ಪ್ರಜ್ಞೆ ತಪ್ಪಿಸಿ ಓರ್ವ ವಿದ್ಯಾರ್ಥಿನಿಗೆ ಲೈಂಗಿಕ ದೌರ್ಜನ್ಯವೆಸಗಿ ಪೈಶಾಚಿಕ ಕೃತ್ಯ ಎಸಗಿದ್ದಾನೆ. ಈ ಘಟನೆ ಬಗ್ಗೆ ಸಹ ಶಿಕ್ಷಕಿಯೊಬ್ಬರು ಸಿಆರ್ಪಿ ದೀಪರವರ ಗಮನಕ್ಕೆ ತರಲಾಗಿ ಮತ್ತು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಘಟನೆ ನಡೆದು 4-5 ದಿನವಾದರೂ ಅಪ್ರಾಪ್ತ ಬಾಲಕಿ ಮೇಲೆ ಲೈಂಗಿಕ ಕೃತ್ಯವೆಸಗಿರುವ ಗಿರೀಶ್ನನ್ನು ಪೋಕ್ಸೋ ಕಾಯ್ದೆಯಡಿ ಬಂಧಿಸದೆ ಘಟನೆ ಮುಚ್ಚಿ ಹಾಕುವ ಹುನ್ನಾರ ನಡೆಸಲಾಗಿತ್ತು ಎನ್ನಲಾಗಿದೆ. ಇದರಿಂದ ರೊಚ್ಚಿಗೆದ್ದ ಪೋಷಕರು ಮತ್ತು ಗ್ರಾಮಸ್ಥರು ಶಾಲೆಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಿ ಪತ್ರಿಕೆ ಮತ್ತು ಮಾಧ್ಯಮದಲ್ಲಿ ರಾಜ್ಯ ಮಟ್ಟದ ಸುದ್ದಿಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಶಾಸಕರು ಶಾಲೆಗೆ ಭೇಟಿ ಕೊಟ್ಟು ವಿಚಾರಣೆ ನಡೆಸಿ ಗ್ರಾಮಸ್ಥರ ಆಕ್ರೋಶ ಮತ್ತು ಒತ್ತಡ ಮೇರೆಗೆ ಡಿಡಿಪಿಐ ಜವರೇಗೌಡರವರಿಗೆ ಸೂಚಿಸಿ ಈ ಪ್ರಕರಣದಲ್ಲಿ ಕ್ರಮ ವಹಿಸಲು ವಿಳಂಬ ಮಾಡಿರುವ ಸಿಆರ್ಪಿ ದೀಪಾ, ಇಸಿಒ ಜೈರಾಮ್, ಬಿಇಒ ಕಾಂತರಾಜರವರನ್ನು ಅಮಾನತು ಮಾಡಲು ಆದೇಶ ಮಾಡಿದರು. ನಂತರ ಸರ್ಕಲ್ ಇನ್ಸ್ಪೆಕ್ಟರ್ ಸಬ್ಬೀರ್ ಹುಸೇನ್ ರಾತ್ರಿಯೊಳಗೆ ಪ್ರಕರಣ ಮುಖ್ಯ ಆರೋಪಿ ಗಿರೀಶ್ನನ್ನು ಬಂಧಿಸುವ ಭರವಸೆ ನೀಡಿದ ನಂತರ ಗ್ರಾಮದಲ್ಲಿ ವಾತಾವರಣ ತಿಳಿಗೊಂಡಿತು.
ಇಡೀ BO ಕಚೇರಿ ಎಲ್ಲ ಭೇಟಿ ನೀಡಿ ಇವತ್ತು ಪರಿಶೀಲನೆ ಮಾಡಿದ್ದೀನಿ. 19ನೇ ತಾರೀಕು ನಡೆದ ಘಟನೆಯನ್ನು ಇವರು ಇಮಿಡಿಯೇಟಾಗಿ ಕ್ರಮ ತಗೊಂಡಿದ್ದರೆ ತಕ್ಷಣ ಅದು ಯಾರು ತಪ್ಪು ಮಾಡಿದ ಅವ್ರಿಗೆ ಕ್ರಮ ಆಯ್ತಿತ್ತು. ನೆಗ್ಲಿಜೆನ್ಸ್ ಕಾಣ್ತಾ ಇದೆ. ಮೂರು ಜನ ಅಧಿಕಾರಿಗಳದ್ದು ಕೂಡ ಮೇಲ್ನೋಟಕ್ಕೆ ನೆಗ್ಲಿಜೆನ್ಸ್ ಕಾಣ್ತಾ ಇರೋದ್ರಿಂದ ಮಾನ್ಯ ಶಾಸಕರು ಹೇಳ್ದ ಹಾಗೆ ನಾವು ತಕ್ಷಣ ಇವತ್ತೇ ಮೂರು ಜನ ಮೇಲೂ ಕ್ರಮ ತಗೊಳ್ತೀವಿ.
ಮತ್ತು ಇನ್ನು BO, PCO ಇವ್ರು ಮೂರು ಜನನೂ ಕೂಡ ಅಮಾನತ್ ಮಾಡೋಕ್ಕೆ ನಾನೀಗ ಆಲ್ರೆಡಿ DDP ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಅವ್ರು ಮೂರು ಜನನೂ ಕೂಡ ಅಮಾನತ್ನ ಮಾಡ್ತಕ್ಕಂಥ ಕೆಲಸವನ್ನು DDP ಅವರು ಇವತ್ತೇ ಅವ್ರನ್ನ ಅಮಾನತ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಅವ್ರಿಗೆ ಮೂರು ಜನನೂ ಕೂಡ ಎಂಕ್ವೈರಿಗೆ ತಗೊಳ್ಳೋಕ್ಕೆ ನಾನು ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಅವ್ರ ಮೂರು ಜನಕ್ಕೂ ಕೂಡ ಎಂಕ್ವೈರಿಗೆ ತೆಗೆದುಕೊಂಡು ಇವತ್ತೇ ಅವ್ರನ್ನ ಎಂಕ್ವೈರಿಗೆ ಕರ್ಕೊಂಡು ಹೋಗಬೇಕು ಅಂತಲೂ ಕೂಡ ಸರ್ಕಲ್ ಇನ್ಸ್ಪೆಕ್ಟರ್ಗೆ ನಾನು ತಿಳಿಸ್ತಾ, ಇಷ್ಟು ಕಾನೂನಾತ್ಮಕವಾಗಿ ಕ್ರಮವನ್ನು ಜರುಗಿಸೋಕ್ಕೆ ನಾವೆಲ್ಲರೂ ಕೂಡ ತಯಾರಾಗಿದ್ದೀವಿ. ಈ ಊರನ್ನ ಗ್ರಾಮಸ್ಥರಿಗೆ ನಾನು ಮನವಿ ಮಾಡೋದಿಷ್ಟೇ.